ಅಕ್ಕ ತಂಗಿಯರೇ, ಮಾಧ್ಯಮದ ಸ್ನೇಹಿತರೆ, ಇವತ್ತು ಬೆಂಗಳೂರು ಮೊಗವೀರರ ಸಂಘದವರು ಒಂದು ಸಮಾವೇಶವನ್ನು ಏರ್ಪಾಡು ಮಾಡಿ ನನಗೆ ಈ ಸಮಾರಂಭದಲ್ಲಿ ಭಾಗವಹಿಸಲಿಕ್ಕೆ ಆಹ್ವಾನ ಮಾಡಿದ್ದಾರೆ. ಮತ್ತು ಈ ಸಮಾವೇಶವನ್ನು ಉದ್ಘಾಟನೆ ಮಾಡಬೇಕು ಅಂತೇಳಿ ನನಗೆ ತಿಳಿಸಿದ್ದಾರೆ. ಹಾಗಾಗಿ ಈ ಸಮಾವೇಶವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆಯನ್ನು ಮಾಡಿದ್ದೇನೆ. 2015ರಲ್ಲಿ ನಾನು ಮೊಗವೀರ ಸಮಾವೇಶವನ್ನು ಉದ್ಘಾಟನೆ ಮಾಡಿದ್ದೆ. ಅವತ್ತು ಜಿ ಶಂಕರ್ ಅವರೇ ನನಗೆ ಆಹ್ವಾನ ಮಾಡಿದರು, ಇವತ್ತು ಆಹ್ವಾನ ಮಾಡಿದ್ದಾರೆ. ಅವತ್ತು 2015ರಲ್ಲೂ ಮುಖ್ಯಮಂತ್ರಿ ಆಗಿದ್ದೆ. ಈ ಸಮಾವೇಶ ಉದ್ಘಾಟನೆ ಕೂಡ ಮುಖ್ಯಮಂತ್ರಿ ಆಗಿದ್ದೆ. ಮೊಗವೀರರು ಅತ್ಯಂತ ಹಿಂದುಳಿದ ಜಾತಿಗೆ ಸೇರಿದಂಥ ಒಂದು ಜನಾಂಗ. ಅವರು ಅವಕಾಶಗಳಿಂದ ವಂಚಿತರಾಗಿರ್ತಕ್ಕಂಥ, ಶೋಷಣೆಗೆ ಒಳಪಟ್ಟಿರ್ತಕ್ಕಂಥ ಜನಾಂಗ. ಆದರೂ ಕೂಡ ಸ್ವಾಭಿಮಾನದಿಂದ ಜೀವನ ಮಾಡ್ತಕ್ಕಂಥ ಜನಾಂಗ. ಅವರ ಧಾರಾಳತನ ಇದೆಯಲ್ಲ, ಆ ಧಾರಾಳತನವನ್ನು ಹೊಂದಿರತಕ್ಕಂಥ ಜನಾಂಗ. ಅನೇಕ ಜನರು ಈ ಸಮಾಜದಲ್ಲಿ ಹಿಂದುಳಿದವರಿದ್ದಾರೆ. ನಮ್ಮ ಜಾತಿ ವ್ಯವಸ್ಥೆಯ ಕಾರಣಕ್ಕೋಸ್ಕರ ಅವರು ಯಾವ್ಯಾವ ಕಸುಬು ಮಾಡ್ತಾ ಇದ್ರು, ಆ ಕಸುಬುಗಳ ಆಧಾರದ ಮೇಲೆ ಬಹುತೇಕವಾಗಿ ಜಾತಿಯನ್ನು ಮಾಡಿದ್ರು. ಈ ಜಾತಿ ವರ್ಣ ನಾಲ್ಕು ವರ್ಣಗಳನ್ನಾಗಿ ಮಾಡಿದ್ರು. ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು, ಶೂದ್ರರು ಅಂತೇಳಿ ನಾಲ್ಕು ವರ್ಣಗಳನ್ನಾಗಿ ಮಾಡಿದ್ರು. ವರ್ಣ ವ್ಯವಸ್ಥೆ ಅಂತ ಕರಿತೀವಿ ಇದಕ್ಕೆ. ಮೊದಲು ವರ್ಗ ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು. ಇವರು ಮೂರು ವರ್ಗದ ಜನರಿಗೆ ವಿದ್ಯೆ ಕಲಿತಕ್ಕಂಥ ಅವಕಾಶ ಇತ್ತು. ಶೂದ್ರರಿಗೆ ವಿದ್ಯೆ ಕಲಿತಕ್ಕಂಥ ಅವಕಾಶ ಇರಲಿಲ್ಲ. ಇವತ್ತು ನಾವು ಸಮಾಜದಲ್ಲಿ ನೋಡ್ತಾ ಇರ್ತಕ್ಕಂಥ ಆರ್ಥಿಕ ಅಸಮಾನತೆ, ಸಾಮಾಜಿಕ ಅಸಮಾನತೆ ಯಾಕೆ ನಿರ್ಮಾಣ ಆಯಿತು ಅಂತಂದ್ರೆ ವರ್ಣ ವ್ಯವಸ್ಥೆಯ ಕಾರಣದಿಂದ ಅಂತಕ್ಕಂಥದ್ದನ್ನು ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ವರ್ಣ ವ್ಯವಸ್ಥೆಯಲ್ಲಿ ಸಂವಿಧಾನ ಬರೋಕ್ಕಿಂತ ಮುಂಚಿತವಾಗಿ ನಮ್ಮ ದೇಶ ಸ್ವಾತಂತ್ರ್ಯವಾಗಿ ಸಂವಿಧಾನ ಬರೋದಕ್ಕಿಂತ ಮುಂಚಿತವಾಗಿ ವರ್ಣ ವ್ಯವಸ್ಥೆ ಇತ್ತು. ಆ ವರ್ಣ ವ್ಯವಸ್ಥೆಯಲ್ಲಿ ಶೂದ್ರ ಜನಾಂಗದವರಿಗೆ ಓದ್ತಕ್ಕಂಥ ಅವಕಾಶ ಇರಲಿಲ್ಲ. ಅಂದರೆ ಶೂದ್ರರೇ ಬಹುತೇಕವಾಗಿರ್ತಕ್ಕಂಥದ್ದು. ಸಮಾಜದಲ್ಲಿ ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥದ್ದು ಶೂದ್ರರು. ಈ ಶೂದ್ರರೆಲ್ಲರೂ ಕೂಡ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾದರು. ಹಾಗೆಯೇ ಮಹಿಳೆಯರೂ ಕೂಡ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾದರು. ಹಾಗಾಗಿ ಸಮಾಜದಲ್ಲಿ ಅಸಮಾನತೆ ನಿರ್ಮಾಣ ಆಗಲಿಕ್ಕೆ ಸಾಧ್ಯ ಆಯಿತು. ಇವತ್ತು ಲಿಂಗ ತಾರತಮ್ಯ ಆಗಬೇಕಾದ್ರೂ ಇದೇ ಕಾರಣ. ನಾವು ಸ್ವಾತಂತ್ರ್ಯ ಬಂದ ಮೇಲೆ, ಸಂವಿಧಾನ ರಚನೆ ಆದ ಮೇಲೆ ಎಲ್ರಿಗೂ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಅವಕಾಶ ಸಿಕ್ಕಿದೆ. ಅದಕ್ಕೆ ಮೊದಲು ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಅವಕಾಶ ಸಿಕ್ಕಿರಲಿಲ್ಲ. ಮೊಗವೀರರು ಅವ್ರ ವೃತ್ತಿಯ ಕಾರಣದಿಂದ ಬಹಳಷ್ಟು ಜನ ಇವತ್ತು ಅವಕಾಶಗಳಿಂದ ವಂಚಿತರಾಗಿರ್ತಕ್ಕಂಥದ್ದು, ವಿದ್ಯೆಯಿಂದ ವಂಚಿತರಾಗಿರ್ತಕ್ಕಂಥ ಜನರನ್ನ ಕಾಣಲಿಕ್ಕೆ ಸಾಧ್ಯ.
ಎಲ್ಲರೂ ವಿದ್ಯಾವಂತರಾಗಬೇಕು. ಸಮಾಜದಲ್ಲಿ ನಮ್ಮ ಸಂವಿಧಾನ ಎಲ್ರಿಗೂ ಅವಕಾಶವನ್ನು ಕಲ್ಪಿಸಿಕೊಟ್ಟಿದೆ. ಎಲ್ರಿಗೂ ವಿದ್ಯೆ ಕಲಿತಕ್ಕಂಥ ಅವಕಾಶ ಇದೆ. ಶಿಕ್ಷಣ ಮೂಲಭೂತವಾದಂಥ ಹಕ್ಕು ಅಂತಕ್ಕಂಥದ್ದನ್ನು ಮಾಡಿದ್ದಾರೆ. ಅನುಭವ ಮಂಟಪ ಮಾಡಿದ್ರು. ಅನುಭವ ಮಂಟಪದಲ್ಲಿ ಎಲ್ಲ ಜಾತಿಯವರು, ಎಲ್ಲ ಧರ್ಮದವರು ಎಲ್ಲರೂ ಸೇರ್ತಿದ್ರು, ಮಹಿಳೆಯರು ಸೇರ್ತಿದ್ರು, ಎಲ್ಲರಿಗೂ ಸಮಾನ ಅವಕಾಶಗಳನ್ನು ಕಲ್ಪಿಸಿಕೊಟ್ಟಿದ್ರು. ಇವತ್ತಿನ ಅಸೆಂಬ್ಲಿ ಇದೆಯಲ್ಲ, ಪಾರ್ಲಿಮೆಂಟ್ಗಳಿದೆಯಲ್ಲ, ಅವತ್ತೇ ಅನುಭವ ಮಂಟಪ, ಇವತ್ತಿನ ಅಸೆಂಬ್ಲಿ ಮತ್ತು ಪಾರ್ಲಿಮೆಂಟ್. ಅಲ್ಲಿ ಎಲ್ಲ ಚರ್ಚೆ ಆಯ್ತಿತ್ತು, ಯಾಕೆ ನಾವೆಲ್ಲ ಈ ತಾರತಮ್ಯ ಯಾಕೆ ಸಮಾಜದಲ್ಲಿದೆ, ಯಾಕೆ ನಾವೆಲ್ಲ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾದೋ, ವರ್ಣ ವ್ಯವಸ್ಥೆಯನ್ನು ತಂದವರು ಯಾರು, ಪಟ್ಟಭದ್ರರವರು ಮತ್ತು ಸ್ವಾರ್ಥಿಗಳು, ಅವರ ಅನುಕೂಲಕ್ಕೋಸ್ಕರ ಈ ವರ್ಣ ವ್ಯವಸ್ಥೆಯನ್ನು ಜಾರಿಗೆ ತಗೊಂಡ್ಬಂದ್ರು. ಇದನ್ನ ನೀವು ಬಹಳ ಎಚ್ಚರ ವಹಿಸದೆ ಹೋದ್ರೆ ಬಹಳ ಕಷ್ಟ ಆಗ್ತದೆ. ಅದಕ್ಕೆ ಇಂಥ ಸಮಾವೇಶಗಳು ಮಾಡಿದಾಗ ಲೋಹಿಯಾ ಅವರು ಏನ್ ಹೇಳಿದ್ರು ಅಂತಂದ್ರೆ, ಮುಂದುವರೆದ ಜಾತಿಯವರು ಜಾತಿ ಹೆಸರಿನಲ್ಲಿ ಸಮಾವೇಶ ಮಾಡಿ ಅವರು ಹಕ್ಕುಗಳನ್ನು ಪ್ರತಿಪಾದನೆ ಮಾಡಿದ್ರೆ ಅದು ಜಾತಿವಾದ ಆಗ್ತದೆ. ಹಿಂದುಳಿದ ಜಾತಿಯವರು ಜಾತಿ ಸಮಾವೇಶಗಳನ್ನು ಮಾಡಿದ್ರೆ ಅವರ ಹಕ್ಕುಗಳನ್ನ ಅವ್ರಿಗೆ ಶೋಷಣೆಗೊಳಪಟ್ಟಿರ್ತಕ್ಕಂಥ ಜನ, ಹಕ್ಕುಗಳಿಂದ ವಂಚಿತರಾಗಿರ್ತಕ್ಕಂಥವ್ರು, ಅವಕಾಶಗಳಿಂದ ವಂಚಿತರಾಗಿರ್ತಕ್ಕಂಥವ್ರು, ಅವರ ಅವಕಾಶಗಳಿಗೋಸ್ಕರ ಜಾತಿ ಸಮ್ಮೇಳನಗಳನ್ನು ಮಾಡಿದ್ರೆ ಅದು ಜಾತಿವಾದ ಅಲ್ಲ ಅಂತ ಲೋಹಿಯಾ ಬಹಳ ಸ್ಪಷ್ಟವಾಗಿ ಹೇಳಿದ್ರು. ಇದನ್ನು ನೀವು ಅರ್ಥ ಮಾಡ್ಕೋಬೇಕಾಗ್ತದೆ. ಒಂದು, ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ ಹೇಳಿದ್ರು ಅಂತಂದ್ರೆ, ಶೋಷಿತರಿಗೆ ಎಲ್ರಿಗೂ ಕೂಡ, ದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ, ಎಲ್ಲ ಜಾತಿ ಬಡವರಿಗೆ ಎಲ್ರಿಗೂ ಏನ್ ಹೇಳಿದ್ರು ಅಂತಂದ್ರೆ, ಮೊದಲು ಶಿಕ್ಷಣ, ಸಂಘಟನೆ, ಹೋರಾಟ. ಮೂರು ಮಂತ್ರಾಲಯ ಹೇಳಿರೋದು ಏನೇನು ಹೇಳಿ? ಶಿಕ್ಷಣ, ಸಂಘಟನೆ, ಹೋರಾಟ.
ಶಿಕ್ಷಣ ಪಡ್ಕೊಳ್ಬೇಕು, ಸಂಘಟನೆ ಆಗಬೇಕು, ಆಮೇಲೆ ಹೋರಾಟ. ಇವು ಮೂರು ಮಾಡದೆ ಹೋದ್ರೆ ನಿಮ್ಗೆ ಏನು ಸಿಗಲ್ಲ. ಅದಕ್ಕೆ ನಾನು ಮುಖ್ಯಮಂತ್ರಿ ಆದ್ಮೇಲೆ 165 ಭರವಸೆಗಳನ್ನು ಕೊಟ್ಟಿದ್ದೆ. ಯಾರಾದರೂ ಮುಖ್ಯಮಂತ್ರಿಗಳು ನುಡಿದಂತೆ ನಡೆದಂಥವ್ರು ಇದ್ರೆ ಅದು ಸಿದ್ದರಾಮಯ್ಯ. ಈ ಸಾರಿ 5 ಗ್ಯಾರಂಟಿಗಳು ಕೊಟ್ಟಿದ್ದು, 5 ಗ್ಯಾರಂಟಿಗಳನ್ನು ಜಾರಿ ಕೊಟ್ಟಿಲ್ಲ ನಾನು. ಈಗ ಎಲ್ಲ ಇಲ್ಲಿ ಯಾರ್ಯಾರು ಇದ್ದೀರಿ ಅವರೆಲ್ಲ ಫ್ರೀಯಾಗಿ ಹೆಣ್ಮಕ್ಳೆಲ್ಲ ಬಸ್ನಲ್ಲಿ ಓಡಾಡಲ್ವಾ? ಗೃಹಲಕ್ಷ್ಮಿ ಕಾರ್ಯಕ್ರಮದಲ್ಲಿ ಮನೆ ಯಜಮಾನಿಗೆ 1,22,00,000 ಕುಟುಂಬಗಳಿಗೆ 2,000 ರೂಪಾಯಿ ಪ್ರತಿ ಮನೆ ಯಜಮಾನಿಗೆ ಸಿಗ್ತದೆ. ನಾನು ಯಾಕೆ ಇದು ಮಾಡಿದೆ ಅಂತಂದ್ರೆ, ಹೆಣ್ಮಕ್ಳಿಗೆ ಆರ್ಥಿಕವಾಗಿ ಅವರು ಸಾಮಾಜಿಕವಾಗಿ ಸ್ವಾವಲಂಬನೆಯನ್ನ ಮಾಡ್ಕೋಬೇಕು. ಸ್ವಾವಲಂಬನೆ, ಆರ್ಥಿಕವಾಗಿ ಸಾಮಾಜಿಕವಾಗಿ ಸ್ವಾವಲಂಬನೆ ಆದ್ರೆ, ಅದಕ್ಕೆ ಸಾವಿತ್ರಿ ಫುಲೆ ಅವರು ಏನ್ ಹೇಳಿದ್ದಾರೆ ಅಂತಂದ್ರೆ, ಸಾವಿತ್ರಿ ಫುಲೆ ಈಗ ಪುರುಷರಿಗೆ ವಿದ್ಯಾವಂತರು ಮಾಡಿದ್ರೆ ಅವರು ಇಂಡಿವಿಜುವಲ್ ಮಾಡಿದಾಗ ಆಯ್ತು, ಒಬ್ಬ ಮಹಿಳೆಗೆ ಮಾಡಿದ್ರೆ ಇಡೀ ಸಂಸಾರಕ್ಕೆ ಮಾಡಿದಾಗ, ಇಡೀ ಸಂಸಾರಕ್ಕೆ ಮಾಡಿದಾಗ. ಇದು ಸಾವಿತ್ರಿ ಫುಲೆ ಹೇಳಿದ್ದಾರೆ. ಅದಕ್ಕೋಸ್ಕರ ಹೆಣ್ಣು ಮಕ್ಕಳು ಯಾವ ಕಾರಣಕ್ಕೂ ಕೂಡ ವಿದ್ಯೆಯಿಂದ ವಂಚಿತರಾಗಬಾರದು, ಹಿಂದುಳಿದವರು ವಿದ್ಯೆಯಿಂದ ವಂಚಿತರಾಗಬಾರದು, ದಲಿತರು ವಿದ್ಯೆಯಿಂದ ವಂಚಿತರಾಗಬಾರದು. ಇವೆಲ್ಲ ಹೇಳ್ತಾ ನಾನು ಒಬ್ಬ ಹಿಂದುಳಿದ ಜಾತಿಗೆ ಸೇರಿದವನು ಅಲ್ವಾ? ಅದಕ್ಕೆ ನನ್ನನ್ನು ಬಹಳ ಜನ ಸಹಿಸ್ಕೊಳ್ಳಲ್ಲ. ನೀವು ನಮ್ಗೆ ಏನಾಗಿದೆ ಅಂತಂದ್ರೆ, ಈ ಗುಲಾಮಗಿರಿ ಮನಸ್ಥಿತಿ ಇದೆಯಲ್ಲ, ಈಗ ಮೇಲ್ಜಾತಿಯವರು ಬಂದರೆ, ಶ್ರೀಮಂತರು ಬಂದರೆ ಏನ್ ಮಾಡ್ತೀವಿ? ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ ಸ್ವಾಮಿ ಅಂತ ಎಲ್ಲ ಕೂತ್ಕೊಳ್ತೀವಿ. ಅದೇ ಒಬ್ಬ ಕೆಳಜಾತಿಯವನು ಶ್ರೀಮಂತ ಆಗಿದ್ರು ಕೂಡ ಅವನು ಬಂದ್ರೆ ಏನಂತೀವಿ? ಏನಪ್ಪಾ ಏನಯ್ಯ, ಸಿಂಗುಲರ್ ಅಲ್ಲಿ ಮಾತಾಡಿಸ್ತೀವಿ ಅವನು. ಅವರು ಬಡವರಾದ್ರೂ ಕೂಡ ಮೇಲ್ಜಾತಿಯವರು, ಅವ್ರನ್ನ ಬಹುವಚನದಲ್ಲಿ ಮಾತಾಡಿಸ್ತೀವಿ. ಇದೇ ನಮ್ಮಲ್ಲಿರ್ತಕ್ಕಂಥ ಕೀಳುರಿಮೆ, ಇದೇ ನಮ್ಮಲ್ಲಿರ್ತಕ್ಕಂಥ ಗುಲಾಮಗಿರಿ ಸಂಕೇತ. ಈ ಗುಲಾಮಗಿರಿ ಸಂಕೇತ ಕಿತ್ತಾಕ್ಬೇಕಾದ್ರೆ ನಾವು ಸ್ವಾಭಿಮಾನ ಇರಬೇಕು, ಎಲ್ಲರೆಲ್ಲರೂ ಕೂಡ ವಿದ್ಯಾವಂತ ಅಲ್ವಾ?
ಮಾಡಬೇಕು ಎಲ್ಲ. ಮತ್ತೆ ಇದನ್ನೆಲ್ಲ ಚರ್ಚೆ ಮಾಡ್ಬೇಕು ನೀವು. ಇಂಥ ಸಮಾವೇಶ ನಡೆದಾಗ, ಇಂಥ ಸಂಘಟನೆಗಳು ಮಾಡಿದಾಗ ಚರ್ಚೆ ಮಾಡಬೇಕು. ಚರ್ಚೆ ಮೂಲಕ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಇಷ್ಟು ಹೇಳಿ, ನಮ್ಮ ಸರ್ಕಾರ ನಿಮ್ಮ ಜೊತೆಲಿ ಇರ್ತದೆ, ಈಗಲೂ ಇರ್ತದೆ, ಮುಂದೆನೂ ಇರ್ತದೆ. ನಾನು ನಿಮ್ಮ ಜೊತೆ ಇರ್ತೇನೆ. ನಿಮ್ಮ ನ್ಯಾಯಯುತವಾದಂಥ ಬೇಡಿಕೆಗಳನ್ನ ಈಡೇರಿಸ್ತಕ್ಕಂಥ ಕೆಲಸವನ್ನ ಮಾಡಿಕೊಡ್ತೇನೆ. ಆದ್ರಿಂದ ಇಂಥ ಸಮಾವೇಶ ಮಾಡಬೇಕಾಗಿರ್ತಕ್ಕಂಥದ್ದು ಸ್ವಾಗತಾರ್ಹ ಅಂತ ವಿಚಾರಗಳನ್ನ ಹೇಳಿ ಇವತ್ತು ಏಯ್ ಇಡೋಣ. ಈಗ ಅವನು ವಿದ್ಯಾನಿಧಿನಲ್ಲಿ ಇಡಕ್ ಬರಲ್ಲ, ಅದು ವಿದ್ಯಾನಿಧಿ ಎಲ್ರಿಗೂ ಬೇರೆ ತರ ಮಾಡ್ಕೊಳ್ಳೋಣ. ಈಗ ನಮ್ಮ ಸರ್ಕಾರ ನೀವು ಏನೇನು ಬೇಡಿಕೆಗಳು ಇಡ್ತೀರಿ, ಈಗ ಮುಂದಿನ ಮಾರ್ಚ್ ತಿಂಗಳಲ್ಲಿ ಬಜೆಟ್ ಮಂಡಿಸ್ತೀನಿ. ಮುಂಚಿತವಾಗಿ ನನಗೆ ಒಂದು ಮನವಿ ಕೊಡಿ, ಏನೇನು ಮಾಡ್ಕೊಡಕ್ಕಾಗ್ತದೆ ಆದ್ಯತೆ ಮೇಲೆ ಮಾಡ್ಕೊಡ್ತಕ್ಕಂಥ ಕೆಲಸವನ್ನು ಮಾಡೋಣ ಅಂತಕ್ಕಂಥ ಮಾತುಗಳನ್ನು ಹೇಳಿ, ನಾನು ಮುಖ್ಯಮಂತ್ರಿ ಆಗಿರೋವರೆಗೆ ಹಿಂದುಳಿದವರಿಗೆ, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಎಲ್ಲ ಜಾತಿ ಬಡವರಿಗೆ, ಎಲ್ಲ ಜಾತಿಯ ಬಡವರು, ಎಲ್ಲ ಧರ್ಮದ ಬಡವರು, ಅವರೆಲ್ಲರಿಗೂ ಕೂಡ ರಕ್ಷಣೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ. ಅವರೆಲ್ಲರಿಗೂ ಕೂಡ ಸಾಮಾಜಿಕವಾಗಿ, ಆರ್ಥಿಕವಾಗಿ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ಮಾಡ್ತೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಿ, ಇವತ್ತು ಅತ್ಯಂತ ಸಂತೋಷದಿಂದ ನಿಮ್ಮ ಸಮಾವೇಶವನ್ನು ಬೆಂಗಳೂರು ಮೊಗವೀರ ಸಂಘ ಬೆಂಗಳೂರು ಇದನ್ನ ಉದ್ಘಾಟನೆ ಮಾಡಿ ನನಗೆ ಅವಕಾಶ ಸಿಕ್ಕಿದ್ದಕ್ಕೆ ಶಂಕರ್ಗೆ ಮತ್ತು ಇತರ ಎಲ್ಲ ಗುಂಕರ್ ಅಲ್ವಾ? ಎಂತ ಹೇಳ್ತೀರಿ ಹೆಸರು? ಗುಣ್ಕರ್. ಗುಣ್ಕರ್ ನೀವೇನಾ? ಇವರಿಗೆ ಧನ್ಯವಾದಗಳನ್ನು ಹೇಳಿ, ನಿಮಗೆಲ್ಲ ಹೊಸ ವರ್ಷದ ಶುಭಾಶಯಗಳನ್ನು ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.